ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆಕಾಶಸ್ಯಾಧಿಪೋ ವಿಷ್ಣು ಅಗ್ನಿಶ್ಚೈವ ಮಹೇಶ್ವರಿ ವಾಯೋ.
ಇತ್ಯಾದಿಗಳು. ಕರ್ನಾಟಕದಲ್ಲಿ ಎರಡು ಬಣ್ಣಗಳಿವೆ, ಒಂದು ಕೆಂಪು, ಒಂದು ಹಳದಿ. ಕೆಂಪು ಬಣ್ಣ ನಮಗೆ ಧೈರ್ಯವನ್ನು ಕೊಡುತ್ತದೆ, ಹಾಗೆ ಹಳದಿ ಬಣ್ಣ ನಮಗೆ ಶಾಂತಿಯನ್ನು ಕೊಡುತ್ತದೆ. ಒಟ್ಟಾರೆ ಹೇಳುವುದಾದರೆ ನಮ್ಮ ಕರ್ನಾಟಕ ಬಾವುಟದಲ್ಲಿ ಧರ್ಮದ ಸ್ಥಾಪನೆ ಹಾಗೂ ಒಳ್ಳೆಯ ವಿಷಯಗಳು ಮೂಡಿಬರುವ ವಿಷಯಗಳು ಇರುತ್ತದೆ. ಮಿಥುನ್ ರೈ ಅವರ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ವಿವಿಧ ಸಾಂಸ್ಕೃತಿಕ ಹಾಗೂ ಆರೋಗ್ಯ ಮಾಹಿತಿ ಶಿಬಿರ ಒಂದು ಒಳ್ಳೆಯ ಕೆಲಸ ಇಲ್ಲಿ ನಡೀಲಿಕ್ಕೆ ಇದೆ. ಆದ್ದರಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದು, ನಡೆಯುವಂತಹ ಈ ಶುಭ ಕಾರ್ಯವು ದೇವರ ಅನುಗ್ರಹದಿಂದ ಒಳ್ಳೆಯ ರೀತಿಯಲ್ಲಿ ನಡೀಬೇಕು. ಹಾಗೆ ನಮ್ಮ ನಾಡಗೀತೆಯಲ್ಲಿ ಒಂದು ಲೈನ್ ಬರ್ತದೆ, ಏನಂದರೆ ನವಮುಕುಟದ ಮಣಿ ಅಂತ. ನವಮುಕುಟ ಮಿಥುನ್ ರೈ ಆದರೆ ಅವರ ಆ ಮುಕುಟಕ್ಕೆ ಮಣಿಯಾಗಿರುವಂಥವರು ನೀವೆಲ್ಲ ಕುಳಿತವರು. ಹಾಗಾಗಿ ಇಂತಹ ವಿವಿಧ ಸಾಂಸ್ಕೃತಿಕ ಅಂದ ವಿವಿಧತೆಯಲ್ಲಿ ಏಕತೆ ಇದ್ದರೆ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ನಷ್ಟು ನಡಿಬೇಕು ಅಂತ ಕಾಣಿಸಿಕೊಟ್ಟವರು ಮಿಥುನ್ ರೈ ಅವರು. ಹಾಗೆ ಅರ್ಜುನನಿಗೆ ಮಾರ್ಗದರ್ಶನವನ್ನು ನೀಡುವವರು ಯಾರಂದರೆ ಅಭಯಚಂದ್ರ ಜೈನ್ರವರು. ಹಾಗೆ ಅರ್ಜುನನಿಗೆ ಸಾರಥಿಯಾಗಿ ಅಭಯಚಂದ್ರಯ್ಯವರು ಜೊತೆಗೆ ಇದ್ದು ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ಆ ಜಗದಂಬ ಜಗದು ಅಂಬೆ ನಿಮಗೆ ಆಶೀರ್ವದಿಸಲಿ. ಮುಂದಕ್ಕೂ ಇಂತಹ ಒಳ್ಳೆಯ ಕಾರ್ಯಕ್ರಮಗಳು ವರ್ಷಂಪ್ರತಿ ಆಗಲಿ ಅಂತ ದೇವರಲ್ಲಿ ಕೇಳ್ತಾ ನಮ್ಮ ಮಾತನ್ನು
ಅಂಗನವಾಡಿ ಕಾರ್ಯಕರ್ತರಿಗಾಗಿ ಒಂದು ದೊಡ್ಡ ಸಮಾರಂಭವನ್ನೇ ನಡೆಸಿದ್ರು. ಇವತ್ತು ಮುಲ್ಕಿಯಲ್ಲಿ ಅಂಗನವಾಡಿ, ಅದೇ ರೀತಿ ಬೇರೆ ಬೇರೆ ನಮ್ಮ ಕಾರ್ಯಕರ್ತರಿಗಾಗಿ ಒಂದು ದೊಡ್ಡ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಳವಡಿಸಿ ಎಲ್ಲರನ್ನೂ ಕೂಡ ಸಂತುಷ್ಟಿ ಪಡಿಸುವಂಥ ಕೆಲಸ ಇವತ್ತು ಮಾಡ್ತಾಯಿದ್ದಾರೆ. ಇವತ್ತು ರಾಜಕಾರಣಿ ಅಂದರೆ ಹೇಗಿರಬೇಕು, ರಾಜಕಾರಣಿ ಹೇಗಿದ್ದರೆ ಜನರ ಪರವಾಗಿ ಇರಬೇಕು, ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು. ಆ ರೀತಿ ಇವತ್ತು ಮಿಥುನ್ ರೈ ಅವರು ಈ ಕ್ಷೇತ್ರದಲ್ಲಿ ಮಿಂಚಿನಂತೆ ಸುತ್ತಾಡ್ತಾರೆ, ಕಾರ್ಯಕರ್ತರ ಕೂಗಿಗೆ ಹೋಗುತ್ತಾರೆ. ಆ ರೀತಿ ಇವತ್ತು ಈ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಅವರು ಸುತ್ತಾಡಿ ಇವತ್ತು ಯೋಗಕ್ಷೇಮವನ್ನು ನೋಡಿಕೊಂಡು, ಕುಂದುಕೊರತೆಗಳನ್ನು ನೋಡಿಕೊಂಡು ಕಾರ್ಯಕರ್ತರಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮೆಲ್ಲರ ಆಶಯ, ನಮ್ಮ ಕ್ಷೇತ್ರ 2 ಸಲ ಈ ಕ್ಷೇತ್ರ ಇವತ್ತು ಕಾಂಗ್ರೆಸ್ನಿಂದ ಮುಕ್ತವಾಗಿದೆ. ಪುನರಪಿ ಮೂಡುಬಿದ್ರಿ ಕ್ಷೇತ್ರವನ್ನು ಕಾಂಗ್ರೆಸ್ ತೆಕ್ಕೆಗೆ ತರುವಂಥ ಕೆಲಸ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಬೇಕು ಎಂಬ ಹಾರೈಕೆಯೊಂದಿಗೆ ಇವತ್ತು ನಾನು ನಿಮ್ಮೆಲ್ಲರನ್ನ ಎಲ್ಲ ನಮ್ಮ
ಕಾರ್ಯನ ಗುರುತಿಸಾವೋಡು ಪನ್ಪುನಂಚಿನ ಉದ್ದೇಶ ದೀವೊಂದು ವರ್ಷಲ ನಿರಂತರವಾದ ರಾಜಕೀಯವಾದ ಇಂಚಿನನೇ ಅವಡು ಗೆಲ್ಪುನ ಸೋಪುನ ಅವರ ಅಡ್ನೇ ವಿಚಾರ. ಆಂಡ ಎಂಕಲ್ನ ನೇತೃತ್ವ ಎಂಕಲ್ನ ಮಾರ್ಗದರ್ಶನ ಈ ಕಾರ್ಯಕ್ರಮ ನಿರಂತರವಾದ ವರ್ಷಂ ಪ್ರತಿ ಆವೋಡು ಪನ್ಪುನಂಚಿನ ಸಂಕಲ್ಪನ ಈ ವರ್ಷ ಎಂಕುಲು ಯೋಜನೆ ಪಾಡ್ದಿತ್ತ. ಮೂಡುಬಿದ್ರಿ ತಾಲೂಕು ಮುರಣಿಯನ್ನ ಪುಟ್ಟದಿನ ದಿನ ತಾನಿ ಮೂಡುಬಿದ್ರಿ ತಾಲೂಕು ಆಶಾ ಕಾರ್ಯಕರ್ತರ ನಕ್ಲಿಗೆ, ಅಂಗನವಾಡಿ ಟೀಚರ್ ನಕ್ಲಿಗೆ ಎಂಕುಲು ಕಾರ್ಯಕ್ರಮ ಮಲ್ಪುನ ಅಂಚಿನ ಸಂದರ್ಭಡ್ ಬಹುಶಃ ಎಂಕ್ ಮಾತ ಆಶಾ ಕಾರ್ಯಕರ್ತೆಯರ್ನ ಕುಲ್ಲ ಕಾರ್ಯಕ್ರಮ ಆಯ್ಬೊಕ್ಕ ಎಂಕ್ ಫೋನ್ ಮಲ್ತದೆ, ಈ ಅರ್ಧ ದಿನದ ಕಾರ್ಯಕ್ರಮ ಇಡೀ ದಿನದ ಕಾರ್ಯಕ್ರಮ ಮಲ್ಪೋಡು, ಎಂಕಲ್ನ ಸೇವೆ ನಿನಿಮುಟ್ಟ ಏರ್ಲ ಗುರುತಿಸಾದಿಜ್ಜೇರು, ನಿಕುಲ್ ಗುರುತಿಸಾವನಂಚಿನ ಕೆಲಸ ಕಾರ್ಯ ಮಲ್ತಾರ ಅಂತ ಬಂದಾಗ ಯಾನ್ ಪಂಡೆ ಒಂದು ಎಂಕುಲ್ ಮಲ್ಪುನಂಚಿನ ಕೆಲಸ ಕಾರ್ಯ ನಿಕುಲ್ ಮಲ್ಪುನಂಚಿನ ಸೇವೆಗೆ ಎಂಕುಲ್ ಮಲ್ಪುನಂಚಿನ ಅಳಿಲು ಸೇವೆ ಎಂದು ಬಂಡೆ. ನಿಕುಲ್ ಮಲ್ಪುನಂಚಿನ ಸೇವೆಗೆ ಯಾನ್ ಒಂಜಿ ಪಾತ್ರೆ ನನ್ನ ನಾಯಕಿಯರ್ ನಕ್ಲೇಡ ಪನ್ಪೆ. ಇನಿ ರಾಜಕಾರಿ ನಕ್ಲಿ ತಿಕ್ಕೂರ್ನು ಒಂಜಿ ವರ್ಗದ ಜನಕುಲು ರಾಜಕಾರಿ ನಕ್ಲಿನೊಟ್ಟಿಗೆ ನೇರವಾದ ಸಂಪರ್ಕ ಇದ್ದಿದ್ದು ಅಕ್ಲ ಕೆಲಸ ಕಾರ್ಯ ಮಲ್ಪುನಂಚಿನ ವರ್ಗ ಒಂಜಿ. BPL card ಇತ್ತಿನಂಚಿನ ಜನಕ್ಲೇನು ಒಂಜಿ ಗ್ರಾಮಡ್ ಬಂಗಡುಪ್ಪುನಂಚಿನ ಒಂಜಿ ಕುಟುಂಬಗ್ ರಾಜಕಾರಣಿ ಏರಿಂದು ಕೆಂಡ ಆಶಾ ಕಾರ್ಯಕರ್ತರು, ಡಾಕ್ಟರ್ ಏರಿಂದು ಕೆಂಡ ಆಶಾ ಕಾರ್ಯಕರ್ತರು, PDO ಏರಿಂದು ಕೆಂಡ ಆಶಾ ಕಾರ್ಯಕರ್ತರು, ತಹಶೀಲ್ದಾರ್ ಏರಿಂದು ಕೆಂಡ ಆಶಾ ಕಾರ್ಯಕರ್ತರು, ವಕೀಲರು ಏರಿಂದು ಕೆಂಡ ಆಶಾ ಕಾರ್ಯಕರ್ತರು, ಪೊಲೀಸ್ ಏರಿಂದು ಕೆಂಡ ಆಶಾ ಕಾರ್ಯಕರ್ತರು. ಯಾನೊಂದು ದಾಯಕ ಬನ್ಬುನೊಂದು ಒಂಡ ಒಂಜಿ ಆಶಾ ಕಾರ್ಯಕರ್ತೆಯರ್ನಕುಲು ಮಲ್ಪುನಂಚಿನ ಕೆಲಸ ಕಾರ್ಯಾಡು ಒಂಜಿ ಇಲ್ಲದ ಕುಟುಂಬನ ಆ ಕುಟುಂಬ ಬುಲ್ಪು ಕೊರ್ಪುನಂಚಿನ ಕೆಲಸ ಕಾರ್ಯ ಇನಿತ ದಿನಟ್ಟು ಈ ರಾಜ್ಯ ಏರಾಳ ಮಲ್ತೊಂದಿತ್ತೆರ್ನಾಂಡ ಅವು ಆಶಾ ಕಾರ್ಯಕರ್ತೆಯರ್ನಕುಲು ನಿಸ್ವಾರ್ಥವಾದ ಮಲ್ಪುನಂಚಿನ ಸೇವೆದ ಮುಖಾಂತರ ಬುಲ್ಪು ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ತೊಂದುಲ್ಲೇರು ಎಂದು. ಬಹುಶಃ ಎಂಕಲ್ ನಡೆ ಮಾತೆರೆಗ್ಲ ಬರೆಯ ಸಾಧ್ಯ ಆಂಡ ಇನಿ ಸರ್ಕಾರದ ಬೇಲೆನು ಪ್ರಾಮಾಣಿಕವಾದ, ಸರ್ಕಾರದ ಸವಲತ್ತನ್ನು ಪ್ರಾಮಾಣಿಕವಾದ ಒಂಜಿ ಕುಟುಂಬ ಒಂಜಿ ಇಲ್ಲಾಗ ತೆರಿಪಾವನಂಚಿನ ಕೆಲಸ ಕಾರ್ಯ ಮಲ್ತದು ಆ ಇಲ್ಲದ ಕ್ಷೇಮ ಕ್ಷೇಮ ಯೋಗಕ್ಷೇಮನ ತೂವೊಂದಿಪ್ಪುನಂಚಿನ ಕೆಲಸ ಕಾರ್ಯ, ಆ ಇಲ್ಲದ ಬೆಳವಣಿಗೆ, ಆ ಇಲ್ಲದ ಅಭಿವೃದ್ಧಿಗೆ ಪಾತ್ರರಾಪುನಂಚಿನ ಕೆಲಸ ಕಾರ್ಯ ಏರಾಂಡ್ಲ ಮಲ್ತೊಂದಿತ್ತೆರ್ನಾಂಡ ಅವು ನಮ್ಮ ಆಶಾ ಕಾರ್ಯಕರ್ತೆರ್ನಕುಲು, ಎನ್ನ ಅಕ್ಕನಕುಲು, ಎನ್ನ ಅಮ್ಮನಕುಲು ಪಂಡ್ದು ಪೆರ್ಮೇಡು ಪಂಡ್ರೆ ನಿಚ್ಚಿಸಾವೆ. ಬಹುಶಃ ಯಾನ್ ಏಪಲ ಪನ್ಪೇನ್ ನಿಕ್ಲೆ ಗೊತ್ತಿಪ್ಪ ಎಂಕುಲು ನಿಕ್ಲ ಪಿರೋಡು ಏತ್ ಕೆಲಸ ಕಾರ್ಯ ಮಲ್ತೊಂದುಲ್ಲ, ನಿಕುಲು ಏತ್ ಆಶಾ ಕಾರ್ಯಕರ್ತೆರ್ನಕುಲುಲ್ಲಾರ್, ಏತ್ ಅಂಗನವಾಡಿ ಟೀಚರ್ ನಕುಲುಲ್ಲಾರ್. ರಡ್ಡು ತಾಲೂಕುಳ್ಳ ನಿರಂತರವಾದ ಈ ಕಾರ್ಯಕ್ರಮ ನಡಪುಂಡು. ನಿಕ್ಲೇನು ಗುರುತಿಸಾವನಂಚಿನ ಕೆಲಸ ಕಾರ್ಯ ಪ್ರತಿ ವರ್ಷ ಆಪುಂಡು. ಈ ದಿನ ನಿಕ್ಲೆಗೋಸ್ಕರ, ಈ ದಿನಟ ರಾಜಕೀಯ, ಈ ದಿನಟ ನಿಕ್ಲೆಗು ಒವೇ ರೀತಿಯ ಕಲ್ಮಶ ಬೊಚ್ಚು, ಒವೇ ರೀತಿಯ ಸಮಸ್ಯೆ ಬೊಚ್ಚು, ಈ ದಿನಟ ನಿಕ್ಲು ಎಂಚಿನ ಪಂಡರ ಆ ಕೆಲಸ ಕಾರ್ಯ ನಿಕ್ಲೆಗೋಸ್ಕರ ಅಂದು ಮುಡಿಪಾದು ಪುರಂಚಿನ ಒಂಜಿ ಅವಕಾಶ ಎಂಕ್ಲೆಗ್ ತಿಕ್ಕೊಂಡು. ಯಾನ್ ಎಪ್ಪಲ ಯಾನ್ ಎನ್ನ ಕಾರ್ಯಕರ್ತೆಯರ್ನ ಕೇಳ ಪನ್ಪೆ, ಆಶಾ ಕಾರ್ಯಕರ್ತೆಯರ್ನಕುಲು ಏತೋ ಬಡ ಕುಟುಂಬದ ಪೊಣ್ಣು ಜೋಕುಲ್ನ ಜೀವನನ ಸುರಕ್ಷಿತವಾದ ಕಾಪಾಡಂಚಿನ ಕೆಲಸ ಕಾರ್ಯ ಏರಾಳ ಮಲ್ತೊಂದಿತ್ತೆರ್ನಾಂಡ ಅವು ಆಶಾ ಕಾರ್ಯಕರ್ತೆರಿಂದ. ಇನಿ ಪೊಣ್ಣುಲೆಗ್ ಸಂಬಂಧಪಟ್ಟಿನಂಚಿನ ರೋಗ ರುಜಿನಲ್ಲಿನ ಆ ಪೊಣ್ಣುಲೆಗ್ ಮಾಹಿತಿ ಕೊರ್ದು, ಆ ಬಡ ಕುಟುಂಬದಕ್ಲೆಗ್ ಮಾಹಿತಿ ಕೊರ್ದು ಅಕ್ಲೇನು ಎಚ್ಚರಿಕೆ ಉಪ್ಪುನಂಚಿನ ಕೆಲಸ ಕಾರ್ಯ ಏರಾಳ ಮಲ್ಪುನಕ್ಲು ಇತ್ತೆರ್ನಾಂಡ ಅವು ಆಶಾ ಕಾರ್ಯಕರ್ತರು. ಯಾನ್ ಏಪಲ ಪನ್ಪೆ, ಗೊತ್ತಿತ್ತದ ಗೊತ್ತಿಜ್ಜಂದನ ನಿಕುಲ್ ಮಲ್ಪುನಂಚಿನ ಕೆಲಸ ಕಾರ್ಯ ನಿಕುಲ್ ಒಂಜಿ ಜೀವನ ಬದುಕುವನಂಚಿನ ಕೆಲಸ ಕಾರ್ಯ ಮಲ್ಪುವರು ಗೊತ್ತಿತ್ತದ ತೆರಿದ ತೆರಿಯಂದನ. ಇನಿ ಎಂಕಲೆಡ ಒಂಜಿ ಸಂಪನ್ಮೂಲ ವ್ಯಕ್ತಿ ಅದು ಡಾಕ್ಟರ್ ಪ್ರಗತಿ ಉಲ್ಲೇರು, ಆರ್ ಆಳ್ವಾಸ ನೇಚರ್ ಪತ್ತಿತ ಡಾಕ್ಟರ್. ಅರೆ ನಿಕ್ಲೆಗ್ ಸಂಪನ್ಮೂಲ ಒಂಜಿ ಮಾಹಿತಿ ಕೊರ್ರೆ, ನಿಕ್ಲೆಗ್ ಅರ್ಧ ಗಂಟೆದ ತರಬೇತಿ ಕೊರ್ರೆ ಏನಾರೇನು ಇದ್ದೇನೆ. ತರಬೇತಿ ವಾ ರೀತಿದ ಪಂಡ ಮಹಿಳೆಯರಿಗೆ ಆಪುನಂಚಿನ ಪೊಂಜೋಕುಲೆಗ್ ಆಪುನಂಚಿನ ಸಮಸ್ಯೆಲೇನು ನಿಕ್ಲೆಗ್ ತೆರಿಪಾವನಂಚಿನ ಕೆಲಸ ಕಾರ್ಯ ಮಲ್ಪೆ.